ಯಾರ್ಯಾರೋ ಅಪರಿಚಿತರು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ, ಮೆಲ್ಲಗೆ ನಿಮ್ಮೊಂದಿಗೆ ಮಲ್ಲಿಗೆ ಥರ ಮಾತಾಡಿ ನಿಮ್ಮೊಂದಿಗೆ ಸ್ನೇಹವನ್ನು ಬೆಳೆಸ್ಕೊಂಡು ಆ ಸ್ನೇಹ ಪ್ರೀತಿಯಾಗಿ ಬದಲಾಗಿ ಆ ಪ್ರೀತಿಯ ಹೆಸರಲ್ಲಿ ನಿಮ್ಮನ್ನು ಅವರ ಅಗತ್ಯಕ್ಕೆ ತಕ್ಕಂತೆ ಚೆನ್ನಾಗಿ ಬಳಸ್ಕೋತಾ ಇದ್ದಾರೆ. ಕೊನೆಗೆ ವಿಷ ತುಂಬಿರೋ ಮೋಸದ ಹಾವಾಗಿ ನಿಮ್ಮನ್ನು ಕಚ್ಚಿ ಹೋಗ್ತಾ ಇದ್ದಾರೆ ಅಂದರೆ ಅಲ್ಲಿ ಅರ್ಥ ಮಾಡ್ಕೊಂಬಿಡಿ, ಈ ಕಲಿಯುಗದಲ್ಲಿ ನೀವು ಎಷ್ಟು ಮುಗ್ಧರಾಗಿದ್ದೀರಾ, ಎಷ್ಟು ನೀವು ಇನ್ನೂ ಕಲಿಬೇಕಾಗಿದೆ ಅಂತ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ ಅದು ಕೇವಲ ನಿಮ್ಮ ಮುಗ್ಧತೆ ಆಗಿರ್ಬೋದು, ಆದರೆ ಸತ್ಯವಾಗ್ಲೂ ಹೇಳ್ತೀನಿ, ಒಂದನ್ನು ಬರೆದಿಟ್ಕೊಂಬಿಡಿ, ಕೆಲವರಿಗೆ ಅದೇ ವೀಕ್ನೆಸ್ ಆಗಿರುತ್ತೆ. ಅದರಿಂದಲೇ ನೀವು ಜೀವನದಲ್ಲಿ ಎಲ್ಲರನ್ನ ನಂಬಿ ಮೋಸ ಹೋಗ್ತಾ ಇರ್ತೀರಾ. ದಯವಿಟ್ಟು ಸ್ನೇಹಿತರೆ, ನನ್ನ ಕುಟುಂಬ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನನ್ನ ಕುಟುಂಬ ಯಾವಾಗಲೂ ಚೆನ್ನಾಗಿರ್ಬೇಕಂತ ಬಯಸೋನು ನಾನು, ಅದಕ್ಕೋಸ್ಕರ ಹೇಳ್ತೀನಿ, ಇನ್ಮೇಲಾದರೂ ಕೂಡ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು, ಯಾರನ್ನ ಎಲ್ಲಿಡಬೇಕು, ಯಾರ ಜೊತೆಗೆ ಎಷ್ಟು ಮಾತಾಡಬೇಕು, ಯಾರ ಜೊತೆಗೆ ಎಷ್ಟು ಮಾತಾಡಿದರೆ ನಾವು ಹೆಂಗಿರ್ತೀವಿ, ಯಾರು ನಮ್ಮೊಂದಿಗೆ ಯಾವ ರೀತಿ ಮಾತಾಡ್ತಿದಾರೆ ಅಂತ ಅರ್ಥ ಮಾಡ್ಕೊಂಡ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ಯಾಕಂದರೆ ನಮ್ಮನೆ ಬಾಗಿಲನ್ನ ನಾವೇ ಹಾಕೋಬೇಕಾಗತ್ತೆ, ಬೇರೆ ಯಾರೋ ಬಂದು ನಮ್ಮ ಬಾಗಿಲನ್ನ ಹಾಕ್ತಾರೆ ಅನ್ಕೊಳ್ಳೋದು ಮೂರ್ಖತನ ಆಗಿರುತ್ತೆ. ಯಾರ ಮೇಲೂ ಕೂಡ ನಾವು ಲೈಫಲ್ಲಿ ಡಿಪೆಂಡ್ ಆಗಿರಬಾರ್ದು. ಯಾಕೆ ಈ ಮಾತನ್ನ ಹೇಳಿದೆ ಅಂದರೆ, ಕೆಲವ್ರು ಅನ್ಕೊಳ್ಳೋದೇನಂದರೆ ಅಯ್ಯೋ ಇವ್ರು ಕೊನೆವರೆಗೂ ನನ್ನ ಜೊತೆಗೆ ಇರ್ತಾರೆ ಅಂತ ಅನ್ಕೊಂತಾರೆ, ಅವರಿಂದಲೇ ಮೋಸ ಹೋಗ್ತಾರೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಇಲ್ಲಿ ನಿಜವಾದ ಪ್ರೀತಿಗೆ ಬೆಲೆ ಕೊಡೋರು ತುಂಬ ಜನ ಕಮ್ಮಿ, ತುಂಬ ಕಮ್ಮಿ ಜನಗಳು ಇಲ್ಲಿ ನಿಜವಾದ ಪ್ರೀತಿಗೆ ಬೆಲೆ ಕೊಟ್ಟು ನಿಮ್ಮ ಭಾವನೆಗಳಿಗೆ ಬೆಲೆ ಕೊಟ್ಟು ನಿಮ್ಮೊಂದಿಗೆ ಇರೋಂಥವ್ರು. ಆಲ್ಮೋಸ್ಟ್ ಜನಗಳು ನಿಮ್ಮನ್ನು ಬಳಸ್ಕೊಳಕ್ಕೆ ನೋಡ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಪ್ರೀತಿ ಅನ್ನೋ ಹೆಸರಲ್ಲಿ ಮೋಸ ಹೋಗಬೇಡಿ. ಸಾಕು, ಇಷ್ಟು ದಿನ ನೀವು ಕಣ್ಣೀರು ಹಾಕಿದ್ದು ಸಾಕು, ಊಟ ನಿದ್ರೆ ಬಿಟ್ಟು ನೀವು ಒದ್ದಾಡಿದ್ದು ಕೂಡ ಸಾಕು. ನನ್ನ ಕುಟುಂಬ ಅನ್ನೋದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಸಾಕು. ಇನ್ಮೇಲೆ ಎಲ್ಲರನ್ನೂ ಕೂಡ ನಂಬೋದನ್ನ ಬಿಟ್ಬಿಡಿ, ನಿಮ್ಮನ್ನು ನೀವು ನಂಬಿ, ನಿಮ್ಮ ಗುರಿ ಕಡೆ ನಿಮ್ಮ ಗಮನವನ್ನು ಕೊಡಿ, ನಿಮ್ಮ ಫ್ಯಾಮ್ಲಿ ಬಗ್ಗೆ ನೀವು ಗಮನವನ್ನು ಕೊಡಿ, ನಿಮ್ಮನ್ನು ನೀವು ಪ್ರೀತಿಸಿ. ಇನ್ಮೇಲೆ ಸಾಕು, ಅವ್ರು ಚೆನ್ನಾಗಿರಲಿ ಇವ್ರು ಚೆನ್ನಾಗಿರಲಿ ಅಂತ ಬಯಸಿದ್ ಸಾಕು. ಸ್ವಾರ್ಥಿ ಅನ್ಸ್ಕೊಂಡ್ರು ಪರವಾಗಿಲ್ಲ, ನಾನು ಚೆನ್ನಾಗಿರ್ಬೇಕಂತಾನೆ ಬದುಕಿ. ಆಗ ನೀವು ಚೆನ್ನಾಗಿರ್ತೀರ, ನಿಮ್ಮ ಸುತ್ತಮುತ್ತ ಜನಗಳು ಚ ಕೂಡ ಚೆನ್ನಾಗಿರ್ತಾರೆ. ಸುತ್ತಮುತ್ತಲ ಜನಗಳು ಅಂತ ಅಂದರೆ ನಿಮ್ಮನ್ನು ಪ್ರೀತಿಸೋರು, ನಿಜವಾಗ್ಲೂ ನಿಮ್ಮನ್ನು ಪ್ರೀತಿಸೋರು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಅಪ್ಪ ಅಮ್ಮ ಎಲ್ಲರೂ ಕೂಡ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಾಕು, ಇಷ್ಟು ದಿನ ನಂಬಿದ್ದು ಸಾಕು. ಇನ್ಮೇಲೆ ಯಾರ್ಯಾರೋ ಹೊಸಬ್ರು ಪರಿಚಯ ಆಗ್ತಾರೆ, ಅವ್ರು ಸ್ನೇಹ ಬಯಸ್ತಾ ಇದ್ದಾರೆ, ಅಯ್ಯೋ ಫ್ರೆಂಡ್ಶಿಪ್ ಎಲ್ಲ ಮಾಡೋಣ ಬಿಡು, ಅಯ್ಯೋ ಮತ್ತೊಂದು ಮಗದೊಂದು ಅಂತ ಮುಂದುವರಿಬೇಡಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಜನಗಳು ಸರಿ ಇಲ್ಲ, ಲೈಫ್ನ ಹಾಳು ಮಾಡ್ಕೋಬೇಡಿ. ಇನ್ಮೇಲೆ ನೀವು ಕೂಡ ಖುಷಿಯಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ ಆಯಿತಾ, ನನಗೋಸ್ಕರ ಪ್ಲೀಸ್ ನಗ್ನಗ್ತಾರಿ. ನಮಸ್ಕಾರ.